ವರಿಗೆ ಡಿಜಿಟಲ್ ಚಾನಲ್ಸ್ ಅವ್ರಿಗೆ ಎಲ್ಲ ವೀಕ್ಷಕರಿಗೂ ಆ್ಯಂಡ್ ಎಸ್ಪೆಷಲಿ ನಮ್ಮ ಎಲ್ಲ ಅಭಿಯಾಯಿತೀಸ್ ಎಲ್ಲರಿಗೂ ನಮಸ್ಕಾರ ಇವತ್ತು ವಿಶೇಷ ಏನು ಅಂದರೆ ನಾವು ಡಿಸೆಂಬರ್ ಹನ್ನೆರಡನೇ ತಾರೀಕು ನಮ್ಮ ವಾಸ್ತು ಹನುಮ ಜಯಂತಿ ಈ ದಿವಸ ಒಂದು ಪಾಸಿಟಿವ್ ವೈಬ್ಸ್ ಏನು ಅಂದರೆ ನಮ್ಮ ಡಿ ಚಿತ್ರದ ಟಬ್ಬಿಂಗ್ ಶುರುವಾಗ ಇವತ್ತಿಂದ ಕೆ ಡಿ ಚಿತ್ರದ ಪ್ರಮೋಷನ್ಸು ಸ್ಟಾರ್ಟ್ ಮಾಡ್ತಾಯಿದ್ವಿ ಆ್ಯಂಡ್ ಯಾ ಪಾಸಿಟಿವ್ ಆಗಿದೆ ಈ ಚಿ ಈ ಚಿತ್ರದ ನಿರ್ಮಾಪಕರು ನಿಮಗೆಲ್ರಿಗೂ ಹಾಗೆ ವೆಂಕಟ್ ಸರ್ ಆ್ಯಂಡ್ ಸುಪ್ರೀತರು ನಿರ್ದೇಶಕರು ನಮ್ಮ ಸ್ಟಾರ್ ನಿರ್ದೇಶಕ ಪ್ರೇಮನ ಆ್ಯಂಡ್ ಆಲ್ಸೋ ಮೇಡಮ್ ರೀಶ್ಮಾ ಮೇಡಮ್ ಅವ್ರ ಜೊತೆಗೆ ಮಾಡ್ತಾಯಿದ್ದೀವಿ ಇದೇ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ ಸಾಂಗ್ ಹೆಸರು ಶಿವಶಿವ ಅಂತ ಆನಂದ ಆಡಿಯೋ ಚಾನಲಲ್ಲಿ ಟ್ವೆಂಟಿ ಫೋರ್ತ್ ನೀವು ಪ್ಲಸ್ ಮಾಡ್ಬೋದು ಡೆಫಿನೆಟ್ಲಿ ಇಟ್ ವಿಲ್ ಬಿ ಅ ಗುಡ್ ಸಾಂಗ್ ಅಂತ ಹೇಳೋದು ಇಷ್ಟಪಡ್ತೀನಿ ಫಿಫ್ಟೀನ್ತ್ ಅನೌನ್ಸ್ ಮಾಡ್ತೀವಿ ಆ್ಯಕ್ಚುಲಿ ಡೇ ಟು ಜಾಗ ಡೇಟ್ ಹೇಳಿದ್ದೀವಿ ಜಾಗ ಟೈಮಿಂಗ್ಸು ಫಿಫ್ಟೀನ್ ಫಿಫ್ಟೀನ್ತ್ ಹೇಳ್ತೀವಿ ಆ್ಯಂಡ್ ಒಂದು ರಿಕ್ವೆಸ್ಟ್ ಏನು ಅಂದರೆ ಎಲ್ಲ ಕನ್ನಡ ಕಲಾಭಿ ಕಲಾಭಿಮಾನಿಗಳಿಗೂ ನಿಮ್ಮ ಪ್ರೋತ್ಸಾಹ ಆಶೀರ್ವಾದ ಅತ್ಯಗತ್ಯ ದಯವಿಟ್ಟು ಆಶೀರ್ವಾದ ಮಾಡೋಣ ಯು ಆಲ್